ಹೇಳಿ ಸರ್. ತುಂಬ ಖುಷಿ ಆಗ್ತಾ ಇದೆ. ನಾನು ಅಂದ್ಕೊಂಡಿರಲಿಲ್ಲ ಫಸ್ಟ್ ಸಿನಿಮಾನೇ ಇಷ್ಟು ಓಪನಿಂಗ್ ಸಿಗುತ್ತೆ ಅಂತ. ತುಂಬ ಖುಷಿ ಆಗ್ತಾ ಇದೆ. ಎಲ್ಲರೂ ತುಂಬ ಇಷ್ಟಪಡ್ತಾ ಇದ್ದಾರೆ. ಕೆಲವೊಂದು ಅಮ್ಮಂದರು ಅಪ್ಪಂದರು ತಬ್ಕೊಂಡು ಅಳ್ತಾ ಇದ್ದಾರೆ ನಮ್ಮನ್ನೆಲ್ಲ ನೋಡಿದ್ರೆ ತುಂಬ ಖುಷಿ ಆಯಿತು. ದಯವಿಟ್ಟು ಇನ್ನೂ ಯಾರ್ಯಾರು ಸಿನಿಮಾ ನೋಡಿಲ್ಲ, ನೀವು ಎಲ್ಲರೂ ಹೋಗಿ ನೋಡಿ. ನನಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ, ಅಷ್ಟು ಖುಷಿ ಆಗಿದ್ದೀವಿ ನಾವೆಲ್ಲರೂ. ಸಿನಿಮಾದಲ್ಲಿ ಎಲ್ಲನೂ ಇದ್ದರೆ ಕರುಣ್ ಅಂತ ಮಗ ಇರಬೇಕು, ಇದ್ದರೆ ಕಾವ್ಯ ಅಂತ ಮಗಳಿರಬೇಕು ಅಂತ, ಇದ್ದರೆ ಮಲ್ಲಿ ಅಂತ ಫ್ರೆಂಡ್ ಇರಬೇಕು. ತುಂಬ ಈ ಥರ ಚೆನ್ನಾಗಿ ಚೆನ್ನಾಗೆಲ್ಲ ಮಾತಾಡೋದಿದ್ದಾರೆ. ಆಮೇಲೆ ನಮ್ಮ ನಂಬರ್ ನಾರಾಯಣ್ ಸರ್ ಬಗ್ಗೆ ಅಂತೂ ನಂಬರ್ಗಳಲ್ಲೇ ಮಾತಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ದಯವಿಟ್ಟು ಕನ್ನಡ ಜನತೆ ಹೊಸಬ್ರು ಅಂತ ನೋಡಬೇಡಿ, ದಯವಿಟ್ಟು ಥಿಯೇಟ್ರಿಗೆ ಬನ್ನಿ, ದಯವಿಟ್ಟು ಸಿನಿಮಾ ನೋಡಿ, ತುಂಬ ಇಷ್ಟ ಆಗುತ್ತೆ ನಿಮ್ಮೆಲ್ರಿಗೂ. ಹೊಸಬ್ರು ಏನೋ ಮಾಡಿರ್ತಾರೆ ಅನ್ಕೋಬೇಡಿ, ಅಥವಾ ರಿವ್ಯೂ ಗಿವ್ಯೂ ಎಲ್ಲ ನೋಡಿ. ನಮಗೆ ಇನ್ನೊಂದು ಖುಷಿ ಏನಂದರೆ ಬುಕ್ ಮೈ ಶೋದಲ್ಲೂ 10 ಆಫ್ 10 ಸಿಕ್ಕಿದೆ, ನಮ್ಗೆ ತುಂಬ ಖುಷಿ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಥಿಯೇಟ್ರಿಗೆ ಬನ್ನಿ, ಬೇಗ ಬೇಗ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ನಿಮ್ಗೆ ಕಂಪ್ಲೀಟ್ ಇಷ್ಟ ಆಗುತ್ತೆ. ಯಾರೂ ಕೂಡ ಮಿಸ್ ಮಾಡಬೇಡಿ, ಫ್ಯಾಮಿಲಿ ಜೊತೆನೇ ಬನ್ನಿ, ಇನ್ನೂ ಇಷ್ಟ ಆಗುತ್ತೆ ನಿಮಗೆ. Thank you.
Thank you so much sir. Director sir, ನೀವು ಹೇಳಿ sir.
Majorly ಈ ಜೊತೆಯಾಗಿ ಹಿತವಾಗಿ ಸಿನಿಮಾ ಕಾಲೇಜ್ ಸ್ಟೂಡೆಂಟ್ಸ್ಗೆ ತುಂಬ ಕನೆಕ್ಟ್ ಆಗ್ತಾ ಇದೆ. ಈಗ ತಾನೇ ಒಂದಷ್ಟು ಕ್ರೌಡ್ ಬಂದಿತ್ತು ಕಾಲೇಜ್ ಸ್ಟೂಡೆಂಟ್ಸು, ಒಂದು ಅರ್ಧ ಗಂಟೆ ಬಿಡಲೇ ಇಲ್ಲ, ಎಲ್ಲರನ್ನೂ ತಬ್ಕೊಂಡು ಕೂಗಾಡಿ ಅವರವರೇ ಜಾಲಿ ಮಾಡಿಕೊಂಡು ಎಂಜಾಯ್ ಮಾಡಿಕೊಂಡು ಒಂದಷ್ಟು ತರಲೆ ಮಾಡಿಕೊಂಡು, ಅಂದರೆ ಸಿನಿಮಾ ಆ ರೀತಿಯಾಗಿ ಕನೆಕ್ಟ್ ಆಗ್ತಾ ಇದೆ. ಮೇಜರ್ಲಿ ಆ ಲವ್ ಎಮೋಷನು ತುಂಬ ಕಾಲೇಜ್ ಸ್ಟೂಡೆಂಟ್ಸ್ ಕನೆಕ್ಟ್ ಆಗ್ತಾ ಇದೆ. ಪ್ಲಸ್ ನನ್ನ ಪಾತ್ರನೂ ತುಂಬ ಜನಕ್ಕೆ ಇಷ್ಟ ಆಗ್ತಾ ಇದೆ. ನಂಬರ್ ನಾರಾಯಣ ಪಾತ್ರನೂ ಕೂಗಾಕೊಂಡು ಎಲ್ಲ ಪ್ರತಿಯೊಬ್ಬರ ಹೆಸರು ಎಲ್ಲರೂ ಕೂಗ್ಕೊಂಡು ಬಂದರು. ಅಂದರೆ ಅಷ್ಟು ಎಮೋಷ್ನಲಿ ಅವ್ರಿಗೆ ಹತ್ರವಾಗಿರೋದಕ್ಕೆ, ಕನೆಕ್ಟ್ ಆಗಿರೋದಕ್ಕೆ ಅಷ್ಟೆಲ್ಲ ಎಂಜಾಯ್ ಮಾಡಿಕೊಂಡು ಪ್ರತಿಯೊಬ್ಬರ ಹೆಸರು ಕೂಗಿದ್ದಾರೆ. ಹೀರೋ ಹೆಸರು, ಹೀರೋಯಿನ್ ಹೆಸರು, ಮಲ್ಲಿ ಹೆಸರು, ನನ್ನ ಹೆಸರು, ಮತ್ತು Vinayak ಅವ್ರ ಹೆಸರು, ಪ್ರತಿಯೊಬ್ಬರ ಹೆಸರು ಕೂಗಿದ್ದಾರೆ.
Vinayak.
ಅಂದರೆ ಅವ್ರಿಗೆ ಸ್ಕ್ರೀನ್ ಮೇಲೆ ನಮ್ಮ ಪಾತ್ರಗಳು ತುಂಬ ಹತ್ರವಾಗಿದೆ ಅಂತ ಅರ್ಥ. ಸೊ ನಿಮಗೂ ಸಹ ಪ್ರತಿಯೊಂದು ಪಾತ್ರಗಳು ಸಹ ತುಂಬ ಕನೆಕ್ಟ್ ಆಗುತ್ತೆ. ಹೇಳ್ದಂಗೆ, ನಿತಿನ್ ಹೇಳ್ದಂಗೆ ಹೊಸಬ್ರು ಅಂತ ನೋಡೋಕೆ ಹೋಗ್ಬಿಡಿ, ತುಂಬ ಕ್ವಾಲಿಟಿಯಾಗಿ. ಯಾಕಂದರೆ ನಮ್ಮ ಡೈರೆಕ್ಟರ್ ಸರ್ ಬಂದು ಒಬ್ಬ ಬೇಸಿಕಲಿ ಒಬ್ಬ ಎಡಿಟರು, ತುಂಬ ಸಿನಿಮಾಗಳಿಗೆ ಎಡಿಟರ್ ಆಗಿ ವರ್ಕ್ ಮಾಡಿರುವಂಥವ್ರು. ಸೊ ಹಾಗಾಗಿ ಆ ಕ್ವಾಲಿಟಿನ ಎಲ್ಲೂ ಮಿಸ್ ಮಾಡಿಲ್ಲ. ಮತ್ತು ತುಂಬ ಸಾಂಗ್ಸ್ ಎಲ್ಲ ಮಾಡಿದ್ರು, ಆಲ್ಬಮ್ ಸಾಂಗ್ಸ್ನೆಲ್ಲ ತುಂಬ ಕ್ವಾಲಿಟಿಯಾಗಿ ಮಾಡಿ ಅದೆಲ್ಲ ಸಾಂಗ್ಸ್ ಎಲ್ಲ ಹಿಟ್ಟಾಗಿತ್ತು. ಸೊ ಒಂದು ಟೆಕ್ನಿಕಲಿ ಸ್ಟ್ರಾಂಗ್ ಇರುವಂಥ ಟೀಮೇ. ಸೊ ಮಿಸ್ ಮಾಡ್ಕೊಬೇಡಿ. ಫ್ಯಾಮಿಲಿ ಎಮೋಷನ್ ಇದೆ, ತುಂಬ ಚೆನ್ನಾಗಿ ಕನೆಕ್ಟ್ ಆಗುತ್ತೆ, ಖಂಡಿತ ಇಷ್ಟ ಆಗುತ್ತೆ. ದಯವಿಟ್ಟು ಮಿಸ್ ಮಾಡದೆ ಬಂದು ನೋಡಿ, ಥಿಯೇಟ್ರಲ್ಲೇ ನೋಡಿ. Thank you so much. Thank you.
Kannada cinema ಉಳಿಸಿ, ಕನ್ನಡ ಸಿನಿಮಾ ಬೆಳೆಸಿ, ಕನ್ನಡ ಸಿನಿಮಾ ಉಳಿಸಿ, ಕನ್ನಡ ಸಿನಿಮಾ ಬೆಳೆಸಿ, ಹೊಸಬರನ್ನ ಬೆಳೆಸಿ. ತುಂಬ ಚೆನ್ನಾಗಿದೆ ಸಿನಿಮಾ. ದಯವಿಟ್ಟು ಒಂದು ಯಾರ್ಯಾರು ವಿಡಿಯೋ ನೋಡ್ತಾ ಇದ್ದೀರೋ ನನಗೆ ಗೊತ್ತಿಲ್ಲ, ದಯವಿಟ್ಟು ಒಂದು ಸಲ ಒಬ್ಬರೇ ಬಂದು ನೋಡಿ, ಆಮೇಲೆ ಮನೆಯವ್ರನ್ನ ಕರ್ಕೊಂಡು ಬರ್ತೀನಿ, ಅದಕ್ಕೆ ನಾನು ಗ್ಯಾರಂಟಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Thank you so much.
ಖುಷಿ ಆಗ್ತಿದೆ ಆ್ಯಕ್ಚುಲಿ. ಈ ಮೂವಿ ಮಾಡಿದ್ದು ಫ್ಯಾಮಿಲಿಗೋಸ್ಕರ, ಮುಂಚೆ ಥರ ಎಲ್ಲ ಫ್ಯಾಮಿಲಿ ಥಿಯೇಟ್ರಿಗೆ ಬಂದು ಮೂವಿ ನೋಡಲಿ ಅಂತ. ಸೊ ಇಲ್ಲಿ ರೆಸ್ಪಾನ್ಸ್ ನೋಡಿ ತುಂಬಾ ಖುಷಿ ಆಯಿತು. ಇದೇ ಥರ ಮತ್ತೆ ಎಲ್ಲರೂ ಬರಲಿ, ಮೂವಿ ನೋಡಲಿ ಅಂತ ಅನ್ಕೊತೀನಿ.
Yes ma'am, thank you.
ಮುಂದೆ ಹೋಗಮ್ಮ, ಪರವಾಗಿಲ್ಲ. ಹಾಂ, ರೈಟ್ ರೈಟ್.
ಎಲ್ರಿಗೂ ನಮಸ್ಕಾರ. ಮಾಧ್ಯಮ ಮಿತ್ರರು, ನಿಮಗೆ ಮೊದಲಿಗೆ ಆಗಿ ತುಂಬ thanks, ನೀವೆಲ್ಲ ಬಂದಿದ್ದೀರಾ. ನಿಮ್ಮಿಂದನೇ ತುಂಬ ಜನಕ್ಕೆ ರೀಚ್ ಆಗುತ್ತೆ. ಇವತ್ತು ನೀವು ಹೇಗಿತ್ತು ಅಂತ ಎಲ್ರದ್ದು ರೆಸ್ಪಾನ್ಸ್ ಹೇಗಿತ್ತು ಅಂತ ನೋಡಿದಿರಿ. ಆ್ಯಕ್ಚುಲಿ ನಮಗೂ ಒಂದೊಂದು ದಿನ ಕನ್ಫ್ಯೂಸ್ ಆಗ್ತಾಯಿದೆ. ನಿನ್ನೆ ನಾವು ಅಂದ್ಕೊಂಡ್ವಿ ಫ್ಯಾಮಿಲಿ ಆಡಿಯನ್ಸಿಗೆ ತುಂಬ ಕನೆಕ್ಟ್ ಆಗ್ತಾ ಇದೆ ಇದು. ನಿನ್ನೆ ಎಲ್ಲ ಫ್ಯಾಮಿಲಿ ಆಡಿಯನ್ಸ್ ಬಂದುಬಿಟ್ಟು ಇಲ್ಲ ತುಂಬ ಚೆನ್ನಾಗಿದೆ, ನನಗೆ ಅಪ್ಪ ಮಗನ ಸೆಂಟಿಮೆಂಟ್ ತುಂಬ ಇಷ್ಟ ಆಯಿತು ಅಂತ ಹೇಳ್ತಾಯಿದ್ರು. ಇವತ್ತು ನೋಡಿದ್ರೆ ಒಂದಿಷ್ಟು ಕಾಲೇಜ್ ಹುಡುಗರು, ಎಸ್ಪೆಷಲಿ ನಮ್ಮ ನಂಬರ್ ನಾರಾಯಣ ಮತ್ತು ಮಲ್ಲಿ ಕ್ಯಾರೆಕ್ಟ್ರು, ಇವು ಕಾವ್ಯ ಕ್ಯಾರೆಕ್ಟ್ರ್ ಎಲ್ಲ ಹೆಸರು ಕೂಗ್ತಾ ಇದ್ದಾರೆ. ನಮ್ಮ ಹೀರೋ ಸರ್ ಎಲ್ಲ ಹೆಸರು ಹೆಸರು ಕೂಗ್ಬಿಟ್ಟು ಜೈಕರ್ ಹಾಕೋ ಥರ ಇತ್ತು. ನೋಡೋಕ್ಕೆಲ್ಲ ತುಂಬ ಖುಷಿ ಆಯ್ತು ಅದು. ಮುಖ್ಯವಾಗಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಕೃಷ್ಣಣ್ಣ ನಮ್ಮ ಡೈರೆಕ್ಟರ್ ಸರ್ ತುಂಬ ಒಂದು ಅಚ್ಚುಕಟ್ಟಾಗಿ ಸಿನಿಮಾ ಕೊಟ್ಟಿದ್ದಾರೆ. ಅವರೊಂದು ಮಾತು ಹೇಳಿದ್ರು ಆವಾಗಲೇ ಕೆಳಗಡೆ ಬರಬೇಕಾದ್ರೆ, ಸಿನಿಮಾನ ಜಜ್ಮೆಂಟ್ ಇಲ್ಲದೆ ಒಂದು ಇನ್ನೋಸೆನ್ಸ್ ಇಟ್ಕೊಂಡು ನೋಡಿದ್ರೆ ಖಂಡಿತ ಇಷ್ಟ ಆಗುತ್ತೆ ಅಂತ. ನನಗೆ ಹೌದು ಅಂತ ಅನ್ನಿಸ್ತದು. ಎಲ್ಲರೂ ಜಜ್ಮೆಂಟ್ ಒಂದು ನಾವು ಸಿನಿಮಾದವರು ಇದ್ದರು ಸುಮಾರು ಸರಿ ನಾವು ಇದು ಹೀಗೆ ಹೀಗೆ ಇಡಬೇಕಾಯ್ತು, ಹಾಗಿರ್ಬೇಕಾಯ್ತು ಅಂತ ಒಂದು ಇನ್ನೋಸೆಂಟ್ ಸೋಲ್ಸ್ ಬಂದು ನೋಡಿದಾಗ, ಇವತ್ತು ಆ ಪ್ರತಿಕ್ರಿಯೆ ನೋಡಿದಾಗ ತುಂಬ ಖುಷಿ ಆಯಿತು. ಸೊ ದಯವಿಟ್ಟು ಈ ನಿಮ್ಮ ಮೂಲಕ ಇನ್ನೊಂದಿಷ್ಟು ಜನಗಳಿಗೆ ತಲುಪಲಿ. ಸಿನಿಮಾ ಬಂದಿರೋರು ಅವರು ಇನ್ನೊಂದು ನಾಲ್ಕು ಜನಕ್ಕೆ ಹೇಳಿ, ನಿಮ್ಮ ಕುಟುಂಬದವ್ರನ್ನು ಕರೆತನ್ನಿ, ಸಿನಿಮಾ ಗೆಲ್ಲಿಸಿ. Thank you.
Thank you sir, thank you so much.
ಮಕ್ಕಳು ಫಸ್ಟ್ ರ್ಯಾಂಕ್ ತಂದಾಗ ಎಷ್ಟು ಖುಷಿ ಆಗುತ್ತೋ ಆ ಥರ ಇವತ್ತು ನಮಗೆಲ್ಲ ಖುಷಿಯಾಗಿದೆ. ಅದು ಏನಕ್ಕಾದರೆ ಆಡಿಯನ್ಸ್ ಎಲ್ಲ ಹೌಸ್ಫುಲ್. ನಮ್ಮ ಡೈರೆಕ್ಟರ್ ಹೇಳ್ದಾಗೆ ನಿನ್ನೆ ಹೌಸ್ಫುಲ್ ಆಯಿತು, ನಿನ್ನೆ ಸಂಡೇ, ಬಟ್ ಇವತ್ತು ವೀಕ್ ಡೇ ಅದನ್ನು ಹೌಸ್ಫುಲ್ ಆಗಿದೆ. ಮುಂಚೆ ನಾನು ಕೆಲವೊಂದು ಹೊಸ ಸಿನಿಮಾಗಳನ್ನ ಹೊಸಬ್ರು ಅಂತ ಹೋಗಿರಲಿಲ್ಲ, ನಾನು ಮಿಸ್ ಮಾಡ್ಕೊಂಡಿದ್ದೆ. OTT ಬಂದಮೇಲೆ ನನಗೆ ರಿಗ್ರೆಟ್ ಫೀಲ್ ಆಗಿದ್ದು ಉಂಟು. ಆ ಥರ ಫೀಲ್ ಯಾವತ್ತು ನೀವು ಮಾಡ್ಕೋಬೇಡಿ. ತುಂಬ ಚೆನ್ನಾಗಿದೆ ಸಿನಿಮಾ. ಇದರಲ್ಲಿ ಒಂದು ವಲ್ಗಾರಿಟಿ ಇಲ್ಲ ಆ್ಯಂಡ್ ಯಾವುದೇ ರೀತಿಯಾದಂಥ ಏನೋ ಬ್ಯಾಡ್ ವರ್ಡ್ಸಲ್ಲಿ ಏನೂ ಇಲ್ಲ. It's a pure emotional based movie. Family ಸಮೇತ ಕೂತ್ಕೊಂಡು ನೋಡೋಂಥ ಮೂವಿ ಇದು. ನಮ್ಮ ಸಿನಿಮಾ ಅಂತ ನಾನು ನಿಮ್ಗೆ ಯಾರಿಗೂ ಹೇಳ್ತಾ ಇಲ್ಲ. ನೀವು ಒಂದ್ಸರಿ ಬಂದು ವಿಸಿಟ್ ಮಾಡಿ ನೋಡಿ. ನಾನು ಹೇಳಿದ್ರಲ್ಲಿ ಏನಾದರೂ ತಪ್ಪಿದ್ರೆ ಅವಾಗ ಹೇಳಿ. ಖಂಡಿತ ನಿಮಗೆ 100ಕ್ಕೆ 100% ಎಲ್ರಿಗೂ ಇಷ್ಟ ಆಗೇ ಆಗುತ್ತೆ. Thank you.